ಮಾತು ಯಾರೂ ಕೇಳ್ತಾ ಇಲ್ಲ. ಮತ್ತು ಗೋಕಾಕ್ ಅರಬಾವಿ ಕ್ಷೇತ್ರದ ವಿಚಾರಕ್ಕೆ ಯಾರೂ ಬರೋಲಿಕ್ಕೆ ಹೆದರ್ ಹೆದರ್ ಸಾಬ್ರಿ ಅನ್ನುವಂಥದ್ದು ವ್ಯವಸ್ಥೆ ಎಲ್ಲರ ಮೆಂಟಾಲಿಟಿ ಅದ.
ಜಿಲ್ಲಾ ಉಸ್ತುವಾರಿ ಸಚಿವರವ್ರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದೇನು ಹೇಳಿದ್ದಾರೆ ಸರ್?
ಜಿಲ್ಲಾ ಉಸ್ತುವಾರಿ ನಮ್ಮ ಅವರಿಂದ ನಾವು ಸಹಕಾರ ಅಷ್ಟು ಸಿಗ್ತಾ ಇಲ್ಲ. ಅವರಿಂದ ನಾವೆಲ್ಲ ಹೇಳಿದ್ರು ಅವರಿಂದ ಸಹಕಾರ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಮತ್ತು ನಮ್ಮ ನಮ್ಮ ಪಕ್ಷದ ಮಿನಿಸ್ಟ್ರುಗಳನ್ನು ನಾವು ಗೋಕಾಕದ ಏನಾದರೂ ತೊಂದರೆ ತಗೋ ಏನಾದರೂ ಪ್ರಾಬ್ಲಮ್ಗಳನ್ನ ತೊಗೊಂಡು ಹೋದಾಗ, ಏ ಇಲ್ಲ ಡಾಕ್ಟರ್ ನಮ್ಮದು ಗೋಕಾಕ್ ಉಸಾಬ್ರಿ ನಮ್ಗೆ ಯಾಕೆ ಬೇಕು ಅನ್ನುವಂಥದ್ದು ಭಯ ವಾತಾವರಣ. ನಾವಿಲ್ಲಿ ರಾಜಕೀಯ ಮಾಡೋದಲ್ಲಪ್ಪ ಅಂತ ಹೇಳಿ ಒಂದು ವ್ಯವಸ್ಥೆ. ಇಲ್ಲಿ ಏನಾದ್ರು ನಾವು ಕೈ ಹಾಕಿದ್ವಿ ಅಂದ್ರೆ ನಮ್ಮ ಮಿನಿಸ್ಟ್ರಿಗೆ ಕುತ್ತು ಬರ್ತದ ಅನ್ನುವಂಥ ಭಯ ಎಲ್ಲ ಮಿನಿಸ್ಟ್ರಲ್ಲಿ ಅದ. ನಾನು ಸ್ವತಃ ನೋಡಿದ್ದೀನಿ, ಎಲ್ಲ ಮಾತಾಡಿದ್ದೀನಿ, ಎಲ್ಲ ಮಿನಿಸ್ಟ್ರು ಈ ಮಿನಿಸ್ಟ್ರುಗಳೇ ಮಾತಾಡಿಲ್ಲ ಅಂತಿಲ್ಲ, ಎಲ್ಲ ಮಿನಿಸ್ಟ್ರು ಮಾತಾಡಿ.
ಸರ್ಕಾರಕ್ಕೆಲ್ಲ ಅಂಜೇರಿ.
ಯಾಕಂದ್ರೆ ಇವ್ರ ಕೆಲಸ ಮಾತು ಎತ್ತಿದ್ರೆ ಕೆಲ ಸರ್ಕಾರ ಕೆಡುತ್ತೀವಿ, ಸರ್ಕಾರ ತರ್ತೀವಿ ಅನ್ನುವಂತ ಮಾತಾಡ್ತಾರ. ಇದರಿಂದ ಎಲ್ಲರಿಗೂ ಸಹಜವಾದ ಒಂದು ಭಯ ಅದ. ಕಾಲರ್ ಹಿಡಿದು ಅವ್ರ ಮೇಲೆ ಅಟ್ಯಾಕ್ ಮಾಡಕ್ ಹೋಗಿದ್ರು. ಮತ್ತೆ ಅಲ್ಲಿ ಮಗುವಿನ ಸಾವುಕ್ಕಿಂತ ಇದು ರಾಜಕಾರಣ ಕಂಡು ಬಂತು. ಯಾಕಂದ್ರೆ ಇವ್ರು ಏನದಾರಲ್ಲ, ಇವರು ಬೆನ್ಸಿನ ಮಡಿಯಲ್ಲಿ ಉಸ್ಕಿನ ದಂಧೆ, ಅಕ್ರಮ ಉಸ್ಕಿನ ಮರಳುಗಾರಿಕೆ ಏನ್ ಮಾಡ್ತಾರೆ, ಮತ್ತೆ ಅಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಬರುವಂತಹ ಗುಡ್ಡವನ್ನ ಹಡ್ಡುವಂತ ಕೆಲಸ ಮಾಡ್ತಾರೆ ಇವರು. ನಾನು ಇವ್ರ ಮೇಲೆ ಆಗಾಗ ಈಗಾಗಲೇ ಅವ್ರನ್ನ ಕಂಪ್ಲೇಂಟ್ ಮಾಡಿದ್ದೀನಿ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಉಸ್ಕಿಂದನೂ ರೇಡ್ ಮಾಡಿಸಿ ಸ್ವಲ್ಪ ದಿನ ನಿಲ್ಸಿದೀನಿ. ಮತ್ತು ಅದು ಗುಡ್ಡ ಹಡ್ಡಿ ಮಣ್ಣು ಮಾರುವಂತ ಕೆಲಸ ಮಾಡ್ತಿದ್ರು, ಅದನ್ನು ನಾನು ನಿಲ್ಸಿದ್ನಿ. ಏನಿದ ದ್ವೇಷ ಇದು ಮಾಡಿದೇನು ಕಂಪ್ಲೇಂಟ್ ಮಾಡಿದಲ್ಲ, ಆ ದ್ವೇಷಕ್ಕೆ ನನ್ನನ್ನು ಹೆದರಿಸ್ಲಿಕ್ಕೆ ಇದನ್ನು ಅಟ್ಯಾಕ್ ಮಾಡಿದ್ರು. ಮತ್ತು ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ನಮ್ಮ ಗೋಕಾಕದ ಊರಿನಲ್ಲಿರುವಂಥ ಕೆಲವೊಂದು ಏನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜನ ಅದಾರಲ್ಲ, ಅವ್ರನ್ನೂ ಆ ಜಾಗಕ್ಕೆ ಕರ್ಕೊಂಡು ಬಂದಿದ್ರು. ಕರ್ಕೊಂಡು ಬಂದ ಇರೋದು ಎಣ್ಣೆ ಮಾಡುವಂಥದ್ದು ಮಾಫಿಯಾ, ಬೇರೆ ಯಾರಿಗೂ ಎಣ್ಣೆ ಮಾಡಾಕ್ತಾ ಇಲ್ಲ. ಇದ್ರ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕೊಟ್ರೆ ಎಣ್ಣೆ ಮಾಡುವಂಥದ್ದೊಂದು ವ್ಯವಸ್ಥೆ ಇದೆ. ಈಗಾಗಲೇ ಟೌನ್ ಪ್ಲಾನಿಂಗ್ ನಮ್ಮ ಕಾಂಗ್ರೆಸ್ ಪಕ್ಷದ ದಳವಾಯಿ ಅವರ ಕೈಯಲ್ಲಿದೆ. ಮತ್ತು ಈಗ ನಿಮ್ಮ ಪತ್ರಿಕೆ ಮುಖಾಂತರ ಎಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ ಬಯಸ್ತೀನಿ, ಯಾರಾದರೂ ಎಣ್ಣೆ ಮಾಡಿ ತಾವೇ ಪ್ಲಾಟ್ ಮಾಡ್ತಿದ್ರೆ ನಾನು ಬರ್ರಿ, ನಾನು ನಿಮ್ಗೆ ಎಣ್ಣೆ ಮಾಡೋಕೆ ವ್ಯವಸ್ಥೆ ಮಾಡ್ತೀನಿ. ನಿಮ್ಗೆಲ್ಲ ಲೀಗಲ್ ಡಾಕ್ಯುಮೆಂಟ್ ಇದ್ರೆ ಲೇಔಟ್ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತಿದ್ದೀನಿ. ಮತ್ತು ಎಲ್ಲಾದರೂ ಇಲ್ಲಿಗಲ್ ಲೇಔಟ್ ಆಲ್ರೆಡಿ ಎಲ್ಲಿ ಅದಂದ್ರೆ ಈಗ ಟಕ್ಕಿ ಒಳಗೆ ಇಲ್ಲಿಗಲ್ ಲೇಔಟ್ ಮಾಡತ್ತಾರ, ಎಣ್ಣೆ ಇಲ್ಲ. ಬಡವ್ರನ್ನ ಅವ್ರಿಗೆ ಬಾಂಡ್ ಪೇಪರ್ ಮಾಡಿ ಬರೋದು, ಅವ್ರ ದುಡ್ಡು ದುಡ್ಡು ಇಸ್ಕೊಂಡು ಅವ್ರು ಬರೋದು ಕೊಡ ಹಾಕ್ತಾರೆ. ಅದು ಎಣ್ಣೆ ಆಗುವಂಥ ಜಾಗನೇ ಅಲ್ಲ ಅದು. ಆಲ್ರೆಡಿ ಮಾಡತ್ತಾರ. ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತು ಪಂಚಾಯತಿ ಸಿ ಒಗೂ ಬರೆದಿದ್ದೀನಿ, ಇಲ್ಲಿ ಲೋಕಲ್ ಸರ್ಕಲ್ಗೂ ಬರೆದಿದ್ದೀನಿ. ಅದನ್ನು ನಿಲ್ಲಿಸ್ಬೇಕು ಮತ್ತು ಅದನ್ನ ಮಾರಾಟ ಮಾಡೋದು ನಿಲ್ಲಬೇಕು. ಮತ್ತು ಯಾರು ಮಾಡತ್ತಾರಲ್ಲ ಅವ್ರಿಗೆ ಶಿಕ್ಷಣ ಆಗ್ಬೇಕು. ಎಲ್ಲ ವ್ಯವಸ್ಥೆ ಆಗ ಇದೆಲ್ಲ ನಾವು ಹೇಳಿದ್ದು ಅಥವಾ ನಮ್ಮ ಕಂಪ್ಲೇಂಟ್ ಇದು ತಾಸಿನೊಳಗೆ ಇಷ್ಟು ಸುಮಾರು ನೂರಿಂದ ಎರಡ್ನೂರು ಜನ ಕೂಡಿದ್ರು. ಇದೆಲ್ಲ ಇವೆಂಟ್ ಮ್ಯಾನೇಜ್ ಮಾಡಿದವರು ಇದ ನಮ್ಮ ಗೋಕಾಕದ ಒಬ್ಬ ಪ್ರಭಾವಿ ಒಬ್ಬ ರಾಜಕೀಯ ನಾಯಕ ಅನ್ಸುತ್ತೆ ಇದ್ರ ಹಿಂದಿದಾರ. ಮತ್ತು ಇದಷ್ಟೇ ಅಲ್ಲ, ಇದು ಇನ್ಸಿಡೆಂಟ್ ಇಡೀ ರಾಜ್ಯದಲ್ಲಿ ಸೋಷಿಯಲ್ ಎಲ್ಲ ಟಿ ವಿ ಮಾಧ್ಯಮದಲ್ಲಿ ಹೋಗುವಂಥ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇದನ್ನ ಇವೆಂಟನ್ನು ಮ್ಯಾನೇಜ್ ಮಾಡಿದ್ರು. ಮತ್ತು ನನ್ನ ನನ್ನ ಆಸ್ಪತ್ರೆ ಹೆಸರು ಕೆಡಿಸ್ಕೋಬೇಕು. ಮತ್ತು ಇದಕ್ಕೆ ನನಗೆ ಹೆದರಿಕೆ, ಮುಂದೆ ರಾಜಕೀಯಕ್ಕೆ ಮಾಡಬಾರ್ದು ಅಥವಾ ಏನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಅವಲ್ಲ, ಅದರ ವಿರುದ್ಧ ನಾವು ಹೋರಾಟ ಮಾಡಬಾರದು ಅಂತ ನನ್ನ ಹೆದರಿಸಬೇಕು ಅನ್ನೋಂಥ ಒಂದು ದುರುದ್ದೇಶದಿಂದ ಈ ಇನ್ಸಿಡೆಂಟ್ ಆಗಿದೆ. ಇದಷ್ಟೇ ಅಲ್ಲ, ನಾವು ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ರು. ಸುಮಾರು ನಾಲ್ಕು ಜನರನ್ನ ಕಾರ್ಯಕರ್ತರನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವ್ರನ್ನ ಪೊಲೀಸ್ ಸ್ಟೇಷನ್ ಹೋಗಿ ಮತ್ತು ಅವ್ರ ಮೇಲೆ ಕಂಪ್ ಅಲ್ಲಿ ದುಡ್ಡು ಹಂಚ್ತಾರಂತೆ ಸುಳ್ಳು ಏನೋ ಒಂದು ಸುಳ್ಳು ಆಪಾದನೆ ಮಾಡಿ ಕಳಿಸಿದ್ರು. ಮತ್ತು ಅವಾಗಾದ್ರೂ ನಾವು ಪೊಲೀಸರಿಗೆ ಇವ್ರ ಮೇಲೆ ಯಾರ್ಯಾರು ಅದಾರಲ್ಲ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿದ್ವಿ. ಅವರ ಅಣತಿಯಂತೆ ಕೆಲಸ ಮಾಡ್ತಾ ಇದೆ. ಮತ್ತು ಇಲ್ಲ ವಿರೋಧ ಪಕ್ಷಗಳು ಅಥವಾ ಏನು ಭ್ರಷ್ಟಾಚಾರ ಹೋರಾಟ ಮಾಡೋರಿಗೆ ಒಂದು ಬದುಕಲಾರದಂಥ ಪರಿಸ್ಥಿತಿಯನ್ನು ಇವತ್ತು ತಂದಿಟ್ಟಿದ್ದಾರೆ. ಇದಕ್ಕೆ ನಾ ಈಗ ಈಗಾಗಲೇ ಏನು ಅಟ್ಯಾಕ್ ಮಾಡಿದಾರಲ್ಲ ಅವ್ರ ವಿರುದ್ಧ ಒಂದು ಎಫ್ ಐ ಆರ್ ಮಾಡಿದ್ದೀನಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ಹೇಳಿ. ಈಗಾಗಲೇ ಅಂಕಲ್ಗೆ ನಡೆದಂಥ ಇನ್ಸಿಡೆಂಟಲ್ಲಿ ಯಾರ ಮೇಲೂ ಕ್ರಮ ಕೈಗೊಂಡಿಲ್ಲ. ಮತ್ತು ಬೆನ್ಸಿನ ಬಾಡಿಯಲ್ಲಿ ಏನು ನಡೀತು ಅದನ್ನು ಎಸ್ ಪಿ ನಾವು ರಿಪೋರ್ಟ್ ಮಾಡಿದ್ದೀನಿ. ಅದು ನಮ್ಮ ಎಂ ಪಿ ಕ್ಯಾಂಡಿಡೇಟ್ಗೆ ಗೆರವ್ ಹಾಕಿದ್ದಾರೆ ಎಲೆಕ್ಷನ್ ಟೈಮ್ನಲ್ಲಿ, ಅದನ್ನು ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಮತ್ತು ಕನಸಗೇರಿ ಒಳಗೆ ಏನು ಮೂರು ಜನ ಸಾವಾಗಿತ್ತಲ್ಲ, ಅದನ್ನು ವ್ಯವಸ್ಥಿತವಾಗಿ ಎಲ್ಲ ಅಧಿಕಾರಿಗಳು ಕುಡ್ಕೊಂಡು ಅದನ್ನು ಮುಚ್ಚಿ ಹಾಕಿದ್ದಾರೆ. ಇದು ಕಲುಷಿತ ನೀರಿಂದಲ್ಲ ಅಂತ ಹೇಳಿ ಒಂದು ಮುಚ್ಚಿ ಹಾಕಿ ಇದು ಮಾಡಿದಾರೆ. ಮತ್ತು ಅದನ್ನು ರಿವೆಂಜ್ ತಗೊಳ್ಳಿಕ್ಕೆ ಏನು ಮುಂದುವರೆದ ಭಾಗವಾಗಿ ನನ್ನ ಆಸ್ಪತ್ರೆ ಮೇಲೆ ನಿನ್ನೆ ಅಟ್ಯಾಕ್ ನಡೆದಿದೆ. ಮತ್ತು ಇದರ ಬಗ್ಗೆ ನಾನು ಸವಿವರವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಖಾತೆ ಮಂತ್ರಿಗಳಿಗೆ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ವಿವರವಾದಂಥ ಒಂದು ಪತ್ರವನ್ನು ಬರೆದೀನಿ.